Kolar ತಾಲೂಕಿನ ಹುತ್ತೂರು ಹೋಬಳಿ ವಡಗೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಅಜ್ಜಪ್ಪನಹಳ್ಳಿಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಸೇರಿದ ಸ್ಥಳ ಉಳಿಸುವಂತೆ ಹಾಗೂ ಈ ಸ್ವತ್ತು ಮಾಡಿಕೊಡುವಂತೆ ಕರ್ನಾಟಕ ದಲಿತ ರಕ್ಷಣಾ ರಾಜ್ಯ ಸಮಿತಿ ಹಾಗೂ ಕಾಂಗ್ರೆಸ್ ವೈದ್ಯಕೀಯ ಘಟಕದ ನೇತೃತ್ವದಲ್ಲಿ ಅಜ್ಜಪ್ಪನಹಳ್ಳಿ ಗ್ರಾಮಸ್ಥರು ಜಿಲ್ಲಾ ಪಂಚಾಯತ್ ಮುಂಭಾಗ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಉದ್ದೇಶಿಸಿ ಕರ್ನಾಟಕ ದಲಿತ ರಕ್ಷಣಾ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಎಂಎಸ್ ನಾರಾಯಣಸ್ವಾಮಿ ಮಾತನಾಡಿದ್ದು, ಅಜ್ಜಪ್ಪನಹಳ್ಳಿ ಗ್ರಾಮದಲ್ಲಿ ಹಾಲಿ ಜಾಗದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯ ಇದ್ದು, ಎರಡು ಸಾವಿರದ ಹದಿನೈದನೇ ಸಾಲಿನಲ್ಲಿ ಪಂಚಾಯಿತಿಯಲ್ಲಿ ಖಾತೆ ನಂಬರ್ ನೂರ ನಲವತ್ತೆರಡರಂತೆ ಮೂವತ್ತೈದು ಇಂಟು ಮೂವತ್ಮೂರು ಅಡಿಗಳ ಜಾಗ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಸೇರಿದ್ದಾಗಿರುತ್ತೆ. ದೇವಸ್ಥಾನದ ಪಕ್ಕದಲ್ಲಿ ಅದೇ ಗ್ರಾಮದ ಚಿಕ್ಕ ವೆಂಕಟೇಶಪ್ಪ ಬಿನ್ ಲೇಟ್ ಬೆಳ್ಳಪ್ಪ ಜೋಪಡಿ ಹಾಕಿಕೊಂಡಿದ್ದು, ಪ್ರಸ್ತುತ ಅವರು ನಾವು ಈ ಜಾಗದ ಅಧೀನದಲ್ಲಿದ್ದೇವೆ, ಈ ಜಾಗ ನಮ್ಮದು, ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಬಿಟ್ಟುಕೊಡೋದಿಲ್ಲ ಅಂತ ತಕರಾರು ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ನಮ್ಮ ಗ್ರಾಮದಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನವಿಲ್ಲದೆ ಪಕ್ಕದ ಊರಿನಿಂದ ದೇವರನ್ನ ತಂದು ಪೂಜೆ ಮಾಡುವ ಪರಿಸ್ಥಿತಿ ಬಂದಿದೆ. ಹೊಸ ದೇವಾಲಯ ನಿರ್ಮಿಸಲು ಗ್ರಾಮಸ್ಥರು ತೀರ್ಮಾನಿಸಿದ್ದು, ಈ ಜಾಗವನ್ನ ಈ ಖಾತೆ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದ್ರು. ಪ್ರತಿಭಟನೆಯಲ್ಲಿ ಕೆಪಿಸಿಸಿ ವೈದ್ಯಕೀಯ ಘಟಕ ಜಿಲ್ಲಾಧ್ಯಕ್ಷ ಲೋಹಿತ್, ದಿಂಬ ಚಾಮನಹಳ್ಳಿ ಅಂಬರೀಶ್, ಸೋಮಶೇಖರ್, ವೆಂಕಟೇಶಪ್ಪ, ಗೋಪಾಲ್, ಮುನಿಯಪ್ಪ, ರಾಮಪ್ಪ ಸೇರಿದಂತೆ ಗ್ರಾಮಸ್ಥರು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು.
ನೂರ ನಲವತ್ತೆರಡು ಖಾತೆ ಆಗಿದೆ.
ಸರ್ವೆ ನಂಬರ?
ಅಲ್ಲಲ್ಲ, ಖಾತೆ ಖಾತೆ ನಂಬರು ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಖಾತೆ ಆಗಿದೆ.
ಹ್ಮ್ ಹ್ಮ್ ಯಾರ ಹೆಸರಿಗೆ?
ದೇವಸ್ಥಾನಕ್ಕೆ ದೇವಾಲಯ ಖಾತೆ ಆಗಿದೆ.
ಓಕೆ,
ಸೊ ಅಲ್ಲಿಂದ ಈಗ ಚಾಲ್ತಿನಲ್ಲಿದೆ, ದೇವಸ್ಥಾನ ಇದೆ.
ದೇವಸ್ಥಾನ ಇದೆ.
ಮತ್ತು ಈ ನೋಡ್ರಿ, ವೆಂಕಟೇಶಪ್ಪ ಬಿನ್ಲೇಟ್ ಬೆಳ್ಳಪ್ಪ ಅಂತ ಅವ್ರಿಗೆ ನೂರ ಅರವತ್ತ್ಮೂರು ಬಾರ ಒಂದರಲ್ಲಿ ಖಾತೆ ಆಗಿದೆ. ಸೊ ಒಬ್ರಿಗೊಂದು ಸಲ ಕೊಟ್ಟ ಮೇಲೆ ಮತ್ತೆ ಕೊಡೋದು ಕಾನೂನು ಬಾಹಿರ ಅಲ್ವಾ? ಸೊ ನಿರ್ಗತಿಕರಾಗಿದ್ದರೆ ಅವರು ಕೊಡ್ಬೋದೇನೋ, ಕಾನೂನಲ್ಲಿ ಅವಕಾಶ ಇದ್ದರೆ ಕೊಡ್ಬೋದೇನೋ. ಸೊ ಅವ್ರೇನು ಮಾಡ್ತಾ ಇದ್ದಾರೆ,
ಆ ದೇವಸ್ಥಾನ ಜಾಗದಲ್ಲಿ ಮನೆ ಕೊಡ್ತಾ ಇದ್ದಾರಾ?
ಮನೆ ಬೇಕು ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ ಅವರು.
ಹ್ಮ್.
ಅದಕ್ಕೆ ಈಗ ಏನು ಮಾಡಿದ್ದಾರೆ, ಈ ನಮ್ಮ ಇ ಒ ಇದ್ದಾರಲ್ಲ.
ಆಗ್ಬೋದು. ಎಲ್ರಿಗೂ ದೇವ್ರ ದೇವ್ರು ಬೇಕಲ್ಲ ಸರ್.
ದೇವ್ ದೇವ್ರ ಮುಖ.
ಬೆಳಿಗ್ಗೆ ಎದ್ದು ಯಾರ ಮುಖ ನೋಡ್ತೀರಿ? ನಾವೇನ ಬೇರೆಯವ್ರ ಮುಖ ನೋಡ್ಕೊಂಬಂದ್ರೆ ಅವತ್ತು ಕೆಲಸ ಆಗಲ್ಲಪ್ಪ ಅಂತೀರಿ, ಕರೆಕ್ಟಲ್ಲ ಸರ್? ಅಲ್ಲ, ಮತ್ತೆ ಬೆಳಿಗ್ಗೆ ಇವ್ರು ಯಾರು ಯಾರು ಪೂಜೆ ಮಾಡ್ಬೇಕು ಹೇಳಿ?
ಕರೆಕ್ಟ್ ದೇವ ಕರೆಕ್ಟ್.
ಅವ್ರು ಬೆಳಿಗ್ಗೆ ಎದ್ದು ಅವರು ನಿರ್ಗತಿಕರು ಅಂತ ಲೆಟರ್ ಕೊಡ್ತಾರೆ ಸರ್.
ಹಾಂ. ಹ್ಞೂ.
ಅಂದ್ ಅವ್ರ ಹತ್ರ they have got more than crores together property ಇಟ್ಕೊಂಡು ನಿರ್ಗತಿಕರು ಅಂದರೆ ಅದು ತಪ್ಪಲ್ಲ ಸರ್. ಇವರೆಲ್ಲ ಏನಕ್ಕೆ ಸರ್ ದಿನ ಕೂಲಿ ಮಾಡೋರು ಸರ್, ಐನೂರೈವತ್ತು ರೂಪಾಯಿ ಕೆಲಸ ಕಾರ್ಯ ಬಿಟ್ಟು ಬಂದವ್ರೆ. ಹಾಂ,
ಪಿ ಡಿ ಒ ಯಾರು ಸರ್ ಅಲ್ಲಿ?
ಅಲ್ಲಿ ಈಗ ಪ್ರಿ ರಮೇಶ್ ಬಾಬು ಅಂತ ಪಿ ಡಿ ಒ ಸರ್.
ಅದಕ್ಕೆ ಮೊದಲೇ ಇತ್ತು ಸರ್.
ಹಾಂ, ಮೊದಲು ಇದ್ದಿದ್ದು ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿ ಅವರು ಮೆಸೇಜ್ ಇದು ಮಾಡಿದ್ದಾರೆ, ನಾನೇ ಕರ್ಕೊಂಡು ಹೋದೆ, ಅವರು ಲೆಟರ್ ಕೊಟ್ಟಿದ್ದಾರೆ, ಅವ್ರು ದೇವಾಲಯ ಜಾಗ ಅಂತ ಕೊಟ್ಟಿದ್ದಾರೆ.
ನಾನು ಮಾಡಿದ್ದಾರೆ. ಹಾಂ ಹಾಂ
ಇ ಒ ಬಾಬು ಸರ್ ಇದ್ರು, ಅವರು ಬಂದು ದೇವಾಲಯ ಜಾಗನೇ ಇದು ಅಂತ ಅವರು ಇವರಿಗೆ ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ.
ಹಾಂ ಹಾಂ
ಇವು ಅದು ಅವರು ಎಲ್ಲ ಮಾಡಿದವರು, ಇವರಿಬ್ಬರು ಅದಕ್ಕೆ ಆಪೋಸಿಟ್ಟು. ಆ ಟ್ಯಾಕ್ಸ್ ರಿಸಿಪ್ಟ್ ಅವಾಗೆ ಕೊಡ್ಬೋದಾಗಿತ್ತಲ್ಲ.
ಹಾಂ
ಈಗ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಟ್ಯಾಕ್ಸ್ ರಿಸಿಪ್ಟು ಏನು ಕೊಟ್ಟಾಗ ಆವಾಗಲೇ ಕೊಡ್ಬೋದಾಗಿತ್ತಲ್ಲ ಟ್ಯಾಕ್ಸ್ ರಿಸಿಪ್ಟು. ನಾವು ಟ್ಯಾಕ್ಸ್ ರಿಸಿಪ್ಟ್ ಕೊಟ್ಟು ಇವಾಗ ಸಡನ್ನಾಗಿ ಹೆಂಗೆ ಉದ್ಭವ ಆಗ್ಬಿಡ್ತು?
ಕರೆಕ್ಟ್.
ಅಲ್ಲ ಸರ್, ಈಗ ಸಡನ್ ಆಗಿ ಇದು ಇದು ಯಾವುದೋ ಸೆಕ್ಷನ್ ಹಾಕಿದ್ದಾರೆ ನೋಡಿ ಇಲ್ಲಿ. ಯಾವುದೋ ನನ್ನ ನಮ್ಗೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಅಕಾರ್ಡಿಂಗ್ ಟು ಯಾವುದು ನಮ್ಮ ಹತ್ರ ಜಡ್ಜಸ್ ಇದ್ದಾರೆ, ನಾವು ಅವ್ರನ್ನ ಕೇಳ್ಕೊಂಡು ಮಾತಾಡ್ತೀನಿ ಅಂತಾರೆ. ಯಾವುದೋ ನೈನ್ ಒಂದು ಒಂದು ನಿಮಿಷ ಸರ್.
ನಿಧಾನಕ್ಕೆ ನೋಡಿ ಇಲ್ಲಿ.
ನೋಡಿ ಇಲ್ಲಿ ಹೇಳ್ತಾರೆ
ಹ್ಞೂ ಚಂದ.
ಸರ್, ಇದು ನಿಯಮ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಧಿಯ
ಹ್ಞೂ ಹ್ಞೂ
ಒಂದು ಮತ್ತು ಅದೇನು ಕಟ್ಟಡಗಳು ಭೂಮಿಯ ಮೇಲೆ ತೆರಿಗೆ.
ಮೂ ಮೂರು ಕಟ್ಟಡಗಳು ಮತ್ತು ಭೂ ಭೂಮಿಯ ಮೇಲೆ ತೆರಿಗೆ ನಿಯಮ ಹನ್ನೊಂದು ಮತ್ತು ಹನ್ನೆರಡರಂತೆ ನಿಯಮವಾರು ಸರ್ ಕ್ರಮ ಕೈಗೊಂಡು ಕ್ರಮದ ಬಗ್ಗೆ ಕಚೇರಿಗೆ ವರದಿಸಲು ವರದಿ ಸಲ್ಲಿಸುವಂತ ಇ ಒ ಅವರು ಪಿ ಡಿ ಒಗೆ ಹೇಳ್ತಾರೆ. ಪಿ ಡಿ ಅವರು ಸಲ್ಲಿಸ್ತಾರೆ ವರದಿ ವರದಿ ಅವ್ರಿಗೆ. ನಾವು ನಾವು ಕೇಳಿದ್ರೆ ನಮ್ಮಲ್ಲಿ ಖಾತೆನೇ ಇಲ್ಲ ಅಂತಾರೆ.
ಪಿ ಡಿ ಒ ಖಾತೆ ಇಲ್ಲ ಅಂತಾರೆ, ಇ ಒ ಬಂದು ಈ ರೀತಿ ನೋಟಿಸ್ ಜಾರಿ ಮಾಡ್ತಾರೆ ಮಾಡಿ ಅಂತ ಆದೇಶ ಮಾಡ್ತಾರೆ.
ಈ ಈ ಖಾತೆಯನ್ನ ಡಿಮ್ಯಾಂಡ್ ರಿಜಿಸ್ಟ್ರಿ ಎಂಟ್ರಿ ಮಾಡಪ್ಪ. ಹಂಗಾದ್ರೆ ಒಂದು ಕೆಲಸ ಮಾಡಲಿ ಸರ್, ಉತ್ತೂರು ಹೋಬಳಿನಲ್ಲಿ ನಮ್ಮ ನಂದು ಉತ್ತೂರು ಹೋಬಳಿನ ಕೆಂಬೋಡಿನೇ, ನಂದು ಹತ್ತು ಸೈಟ್ ಐತೆ, ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ. ಒಬ್ಬ ಕೆಂಬೋಡಿನಲ್ಲಿ ಬಾಬಣ್ಣ ಅಂತಿದ್ದಾರೆ, ಅವರು ಒಕ್ಕಲಿಗ ಸಮುದಾಯದವರು, ಅವರು ಸ್ಮಶಾನ ಜಾಗಕ್ಕೆ ನೂರು ವರ್ಷದಿಂದ ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ದಾರೆ. ಅದನ್ನು ಖಾತೆ ಮಾಡಲಿ, ಇದು ಖಾತೆ ಮಾಡಲಿ ಅವ್ರಿಗೆ. ಕರೆಕ್ಟ್ ಅಲ್ಲ ಅಣ್ಣ?
ಹೌದು,
ಈಗ ಅವರು ಕಟ್ಕೊಂಡ್ ಬಂದಿದ್ದಾರೆ ಟ್ಯಾಕ್ಸು ಅದು.
ಅಜ್ಜಪಳ್ಳಿ ಗ್ರಾಮಸ್ಥರು. ಆ ಈ ಜಾಗ ಏನಿದ್ರು ಅವತ್ತೇ ನಾವು ಊರಿನವರೆಲ್ಲ ಸೇರಿ ಎಲ್ಲಮ್ಮ ದೇವಸ್ಥಾನ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಊರಿನಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ತೀರ್ಮಾನ ಮಾಡಿ ಅವ್ರಿಗೆ ಬಿಟ್ಕೊಟ್ಬಿಟ್ಟಿದ್ವಿ. ಈಗ ಅದ್ರಾಗ ಅನಾಥರಾಜರಾಗಿ ಒಬ್ಬರು ಸೇರಿಕೊಂಡು ಇಲ್ದ ತೊಂದರೆ ಕೊಟ್ಟು ಕಿರುಕುಳ ಕೊಟ್ಟು ಅದ್ರ ಜೊತೆಗೆ P D O E O ಎಲ್ಲ ಜೊತೆ ಸೇರಿ ಖಾತೆ ನಂಬರ್ಗೆಲ್ಲ ಬೇರೆ ಬೇರೆ ಹಾಕಿ ದೇವಸ್ಥಾನದೇ ಬೇರೆ ಖಾತೆ ಇದೆ, ಬೇರೆ ಅವರು ಅನಾಮ ದೈವ ಒಂದು ಖಾತೆ ಸೃಷ್ಟಿ ಮಾಡಿ ಇವ್ರಿಗೆ ಖಾತೆಗಳು ಮಾಡೋಕೆ ನೋಟಿಸ್ಗಳನ್ನ ಕೊಟ್ಟು ಇದು ಇದು ಗ್ರಾಮಸ್ಥರಿಗೆ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನು ದೇವಸ್ಥಾನ ಖಾತೆ ಮಾಡಿ ಎಲ್ಲಮ್ಮ ದೇವಸ್ಥಾನ ಕಟ್ಕೊಡೋಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ
ಹೌದು ಹೌದು. ಯಾವ ಕಾರಣಕ್ಕೆ ಸರ್ ಇವು ಮಾಡಿರೋದು?
ಸರ್. ಇದು ಅವರೇ ಬೇರೆ ಕಡೆ ಜಾಗ ಇದೆ, ಅವರಲ್ಲಿ ಹೋಗದೆ ಸುಮ್ಮನೆ ಅದರಲ್ಲಿ ಎರಡು ದಿವಸ ಮನೆಯಲ್ಲಿ ಕರೆಸಿ ಅಲ್ಲಿ ಇರಲಿ ಅಂತ ಕೊಟ್ಟಿದ್ದು ನಿಜ ಊರಲ್ಲಿ ಊರಿನವರು.
ಹ್ಞೂ
ಈಗ ಅದರಲ್ಲಿ ಅವ್ರು ಶಾಶ್ವತವಾಗಿ ಇದ್ಕೊಂಡು ನಮಗೆ ಬೇಕು, ಇದು ನಮ್ಮದೇ ಜಾಗ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ ಅವರು. ಅದು ಅವ್ರ ಜಾಗ ಅಲ್ಲ. ಬೇಕಾದ್ರೆ ದಾಖಲೆಗಳಿದೆ, ಎಲ್ಲ ದಾಖಲೆ ಪರಿಶೀಲನೆ ಮಾಡಿ ದಾಖಲೆ ಪ್ರಕಾರ ಏನಿದೆ ಅದನ್ನು ತೀರ್ಮಾನ ತಗೊಳ್ಳಿ. ನಮ್ಮ ಇವರು ಸಿ ಅವರು ಅವ್ರ ಹತ್ರ ದಾಖಲೆ ಏನೂ ಇಲ್ಲ ಸರ್.
ಅವನ ಹತ್ರ ಏನಿದೆ ದಾಖಲೆ ಸರ್? ಏನಿಲ್ಲ.
ಪಂಚಾಯತಿನಲ್ಲಿ ಖಾತೆ ಖಾತೆ ಇದೆ, ನಮ್ಗೆ ದೇವಸ್ಥಾನ ದೇವಾಲಯ ಅಂತೇಳಿ ನೇನಿಟೇನಿದೆ.
ಹಾಂ
ಈ ಪಿ ಡಿ ಒ ಮೊದಲಿದ್ದ ಪಿ ಡಿ ಒ ಇದನ್ನ ಖಾಲಿ ಮಾಡಿ ಜಾಗ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಹಾಂ
ಅವ್ರ ಹತ್ರ ಏನು ದಾಖಲೆ ಇಲ್ಲ,
ಪಿ ಡಿ ಒ
ಸರ್ ಈಗ ಅವ್ರ
ಎಲ್ಲ
ನೀವು ಪಿ
ಹತ್ರ
ದೇವಸ್ಥಾನ ಹೆಸರಲ್ಲೇ ಖಾತೆ ಇದೆ.
ಇವಾಗ ಪಿ ಡಿ ಒ ನಿಮ್ಗೆ ಏನು ಹೇಳ್ತಾ ಇದ್ದಾರೆ?
ಸರ್ ಈಗ ಅವ್ರ ಹತ್ರ ಏನು ದಾ ಏನು ದಾಖಲೆ ಇದೆ ಅಂದರೆ, ಚೀಫ್ ಎಕ್ಸಿ ಎಕ್ಸಿಕ್ಯೂಟಿವ್ ಆಫೀಸರು ಒಂದು ಅವರು ಟ್ಯಾಕ್ಸ್ ಕಟ್ಕೊಂಬಂದಿದ್ದಾರೆ.
ಹಾಂ, ಏನು? ಹಾಂ ಹಾಂ
ಅಕಾರ್ಡಿಂಗ್ ಟು ಯಾವುದೋ ಒಂದು ಸೆಕ್ಷನ್ ಹಾಕ್ಬಿಟ್ಟು ಯಾರು ಮನೆ ಕಂದಾಯ ಕಟ್ಕೊಂಬಂದಿರ್ತಾರೆ ಅವ್ರಿಗೆ ನಾವು ಖಾತೆ ಡಿಮ್ಯಾಂಡ್ ರಿಜಿಸ್ಟರ್ ನೀವು ಎಂಟ್ರಿ ಮಾಡಿ ಅಂತ
ಹಾಂ ಹ್ಞೂ
ಅದು ರೀಸೆಂಟಾಗಿ ಈಗ
P D P D ಅವ್ರಿಗೆ ಪಿ ಡಿ ಅವ್ರಿಗೆ ಆದೇಶ ಮಾಡಿದ್ದಾರೆ.
ಹ್ಞೂ ಹಾಂ
ಈಗ ನಾನು ನಾವು ಅದೇ ಕೇಳಿದಾಗ ಈ ಖಾತೆ ನಂಬರ್ ನೂರ ಅರವತ್ತ್ಮೂರು ಒಂದು ಅದೇ ಪಿ ಡಿ ಅವರು ನಮ್ಮ ನಮ್ಮ ಪಂಚಾಯತಿಯಲ್ಲಿ ಇಲ್ಲಿ ನೀ ಈ ದಾಖಲೆ ಲಭ್ಯವಿಲ್ಲ ಅಂತಾರೆ.
ಹ್ಞೂ
ಖಾತೆ ಲಭ್ಯವಿಲ್ಲ, ಟ್ಯಾಕ್ಸ್ ರಿಸಿಪ್ಟ್ ಎಲ್ಲಿಂದ ಬರ್ತದೆ?
ಹ್ಞೂ
ಯಾವ
ಈಗ ಖಾತೆ ಇದ್ರೆ ತಾನೇ ಸರ್ ನಾವು ಟ್ಯಾಕ್ಸ್ ರಿಸಿಪ್ಟ್ ಟ್ಯಾಕ್ಸ್ ಕಟ್ಟಕ್ಕಾಗೋದು. ಏನಕ್ಕೆ ಟ್ಯಾಕ್ಸ್ ಕಟ್ತೀರಿ?
ಸರ್.
ಈಗ ಇವರೇ ಇವರೇ ಮನೆ ಕಟ್ಸ್ಕೊಂತಾರ? ಇಲ್ಲ ಇವರೇ ಏನನ್ನ ಟ್ಯಾಕ್ಸ್ ತೊಗೊಂಡು ಜನಕ್ಕೆಲ್ಲ ಮೋಸ ಮಾಡ್ಬೇಕಂತಿದ್ದಾರ?
ಯಾವ ಪಂಚಾಯತಿ ಬರುತ್ತೆ ಸರ್ ನೀವು?
ವಡಗೂರು ಗ್ರಾಮ ಪಂಚಾಯತಿ ಸರ್.
ಹುಡುಗರು.
ಆಮೇಲೆ ನಾವು ಒಂದು ಒಂದು ಇ ಒ ಫೈಲ್ ಒಂದು ಒಂದು ಕೇಸ್ ಫೈಲ್ ಮಾಡೋಕೆ ಹೋದಾಗ ನೀವು ಫೈಲ್ ಮಾಡೋಕೆ ಬರಲ್ಲ ಅಂತಾರೆ. ಕಾನೂನಲ್ಲಿ ಯಾಕೆ ಸರ್ ನಾನು ಫೈಲ್ ಮಾಡೋಕೆ ಬರಲ್ಲ? ಗ್ರಾಮ ಗ್ರಾಮಸ್ಥರು ಗ್ರಾಮಸ್ಥರು ಮಾಡಬೇಕು ಅಂತಾರೆ.
ಅಲ್ಲ, ಪಬ್ಲಿಕ್ ಪಬ್
ಗ್ರಾಮಸ್ಥರ ಪರ ನಾನು ಮಾಡೋಕ್ಕಾಗಲ್ಲ, ನಾನು ಮಾಡಬಾರ್ದು ನಾನು ಮಾಡ್ಬ ನಾನು
ಏನಿಲ್ಲ, ಪಬ್ಲಿಕ್ ಲಿಟಿಗೇಷನ್ ಹಕ್ ಪರ ಯಾರು ಬೇಕಾದ್ರೂ ಮಾಡ್ಬೋದು.
ಹಾಂ ಹಾಂ
ಮಾಡಬಾರ್ದು ಅಂತಾರೆ ಸರ್. ಈಗ ಅದಾಯ್ತಾ ಸರ್? ಅದಾದಮೇಲೆ ಇನ್ನೊಂದು ನೋಟಿಸ್ ಕಳಿಸ್ತಾರೆ, ಯಾರಿಗೂ ಗಮನಕ್ಕೂ ತರಲ್ಲ, ಸುಮ್ಮನೆ ಗೋಡೆಗೆ ಮೆಚ್ತಾರೆ.
ಹ್ಞೂ ಹ್ಞೂ
ಏನಂತ, ಎರಡನೇ ತಾರೀಕು ಒಳಗೆ ನಿಮ್ಮ ಹತ್ರ ಏನೇನು ದಾಖಲೆ ಇದೆ ನೀವು ತೊಗೊಂಡು ಬಂದು ಕೊಟ್ಟಿಲ್ಲ ಅಂದರೆ ನಾವು ಇದನ್ನು ಏಕಾಏಕಿ ಖಾತೆ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಈಗ ಟ್ಯಾಕ್ ನೋಡಿ ಸರ್, ಐವತ್ತು ವರ್ಷ ಹಿಂದೆ ನಮ್ಮ ಜಿಲ್ಲಾ ಪಂಚಾಯತಿ ಇರಲಿಲ್ಲ, ಗ್ರಾಮ ಪಂಚಾಯತಿ ಎಲ್ಲಿ ಬರುತ್ತೆ ಸರ್?
ಕರೆಕ್ಟು.
ಯಾವ ಯಾವ ಥರ ರಿಸಿಪ್ಟ್ಸ್ ತೊಗೊಂಡಿದ್ದಾರೆ ಇವರೇ ಮ್ಯಾನಿಪುಲೇಟ್ ಮಾಡಿ, ಇವರೇ ಎಲ್ಲ ಕೊಲೂಡಾಗಿ ಇವ್ರಿಗೆ ಮೋಸ ಮಾಡ್ತಾವ್ರೆ ಸರ್.
ಹ್ಞೂ
ನೋಡಿ ಸರ್,
ಈ ದಾಖ ಇದು ದಾಖಲೆಗಳೆಲ್ಲ ಇದೆಯಾ ಇದು?
ಇದೆ ಇದೆ
ಸರ್ ಎಲ್ ನಮ್ಮ ಹತ್ರ ಎಲ್ಲ ಇದೆ,
ಎಲ್ಲ ಇದೆ ಸರ್.
ಹಾಂ
ಅವ್ರ ಹತ್ರ ಬರೀ ಟ್ಯಾಕ್ಸ್ ರಿಸಿಪ್ಟ್ ಮಾತ್ರ ತೋರಿಸ್ತವ್ರೆ.
ಹಾಂ ಹಾಂ.
ಅವರು ಒಂದು ಒಂದೇ ಒಂದು ದಾಖಲೆ ತೋರಿಸ್ತಾ ಇರೋದು ನಮ್ಮಲ್ಲಿ. ನೋಡಿ ಇಲ್ಲಿ ಇಲ್ಲಿ ಐವತ್ತು ವರ್ಷಗಳಿಂದ ವಾಸವಾಗಿದ್ದ ಟ್ಯಾಕ್ಸ್ ರಿಸಿಪ್ಟ್ ಇದೆ ನಮ್ಮ ಹತ್ರ ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ಹತ್ರ ಎಲ್ಲ ದಾಖಲೆ ಇದೆ. ಊರಿನ ಜನ ಸರ್, ಎಷ್ಟು ಸತಿ ಜನ ದುಡ್ಡು ಕೊಡ್ತಾರೆ ಸರ್? ಅರವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಹತ್ತು ಸಾವಿರ ಅಂದರೆ ಇವತ್ತೆಷ್ಟು ಸರ್?
ಸೊ ಇದೆಲ್ಲ ಡಿ ಸಿ ಅವ್ರಿಗೆ ಗಮನಕ್ಕೆ ತೊಗೊಂಡು ಬಂದು.
ಅಲ್ಲ ಸರ್, ಡಿ ಸಿ ಗಮನಕ್ಕಾಗಿದೆ.
ಗಮನಕ್ಕಾಗಿದೆ.
ಈಗ ಒಬ್ರಿಗೆ ಭೇಟಿ ಮಾಡಬೇಕಾಗಿರೋದು ನಮ್ಮ ಶ್ರೀ ಮಾನ್ಯ ಪಂಚಾಯತ್ ರಾಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಭೇಟಿ ಮಾಡಬೇಕು.
ಹಾಂ ಹಾಂ ಪ್ರಿಯಾಂಕಾ ಹಾಂ.
ಲೆಟರ್ ಅವ್ರಿಗೂ ಹಾಕಿದ್ದೀರಿ. ಇಲ್ಲೇನ ಇವ್ರು ನಮ್ಗೆ ಗಮನ ತಂದಿಲ್ಲ ಅಂದರೆ ನೆಕ್ಸ್ಟ್ ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆ ಮಾಡ್ತೀರಿ. ಅದಾದ್ಮೇಲೆ ಮೇಲೆ ನಮ್ಮ ದೊಡ್ಡವರ ಮುಖಂಡರುಗಳು ಊರು ಗ್ರಾಮಸ್ಥರು ಏನು ಹೇಳ್ತಾರೆ ನೋಡಿಕೊಂಡು.